ನಮಸ್ಕಾರ, ನ್ಯೂಸ್ 26ಗೆ ಸ್ವಾಗತ.
ಹೊನ್ನೂರು ಗ್ರಾಮದಲ್ಲಿ ನರೇಗಾ ಸಾಮಾಜಿಕ ಲೆಕ್ಕ ಪರಿಶೋಧನಾ ಗ್ರಾಮ ಸಭೆ. ಯಳಂದೂರು ತಾಲೂಕಿನ ಹೊನ್ನೂರು ಗ್ರಾಮದಲ್ಲಿ ಬುಧವಾರ 2023 ಮತ್ತು 24ನೇ ಸಾಲಿನ 15ನೇ ಹಣಕಾಸು ಯೋಜನೆ ಮತ್ತು ಮಹಾತ್ಮ ಗಾಂಧಿ ರಾಷ್ಟ್ರೀಯ ಗ್ರಾಮೀಣ ಉದ್ಯೋಗ ಖಾತರಿ ಯೋಜನೆಯ ಸಾಮಾಜಿಕ ಲೆಕ್ಕ ಪರಿಶೋಧನಾ ಗ್ರಾಮ ಸಭೆ ನಡೆಯಿತು. ತಾಲೂಕಿನ ಹೊನ್ನೂರು ಗ್ರಾಮದ ಚಾಮುಂಡೇಶ್ವರಿ ದೇವಾಲಯದ ಆವರಣದಲ್ಲಿ ಬುಧವಾರ ಹಮ್ಮಿಕೊಳ್ಳಲಾಗಿದ್ದ ಯೋಜನೆಯಲ್ಲಿ 2023 ಮತ್ತು 24ನೇ ಸಾಲಿನ 15ನೇ ಹಣಕಾಸು ಯೋಜನೆ ಮತ್ತು ನರೇಗಾ ಯೋಜನೆ ಕಾಮಗಾರಿಗಳ ಸಾಮಾಜಿಕ ಲೆಕ್ಕ ತಪಾಸಣಾ ಗ್ರಾಮ ಸಭೆಯಲ್ಲಿ ನರೇಗಾ ಯೋಜನೆಯ ತಾಲೂಕು ಸಂಯೋಜಕರಾದ ಪ್ರಸನ್ನ ಅವರು ಮಾತನಾಡಿ, ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಗ್ರಾಮ ಪಂಚಾಯಿತಿಯ ವತಿಯಿಂದ 173 ಕಾಮಗಾರಿ, ತೋಟಗಾರಿಕೆ ಇಲಾಖೆ ವತಿಯಿಂದ 7 ಕಾಮಗಾರಿ, ಕೃಷಿ ಇಲಾಖೆ ವತಿಯಿಂದ 1 ಕಾಮಗಾರಿ ಸೇರಿದಂತೆ 183 ಕಾಮಗಾರಿಗಳನ್ನು ನಿರ್ವಹಣೆ ಮಾಡಲಾಗಿದ್ದು, ಇದರಲ್ಲಿ ಕೂಲಿ ಮೊತ್ತ 75.10 ಲಕ್ಷ ರು, ಸಾಮಗ್ರಿ ಮೊತ್ತ 28.58 ಲಕ್ಷ ರು, ಒಟ್ಟು ಮೊತ್ತ 97.67 ಲಕ್ಷ ರು ಖರ್ಚಾಗಿದ್ದು, ಈ ಕಾಮಗಾರಿಗಳ ಬಗ್ಗೆ ಸ್ಥಳ ಪರಿಶೀಲನೆ ನಡೆಸಿ ಆಡಿಟ್ ಮಾಡಲಾಗಿದೆ. ಸಾರ್ವಜನಿಕರು ಈ ಕಾಮಗಾರಿಗಳ ಬಗ್ಗೆ ಲೋಪದೋಷಗಳಿದ್ದರೆ ಈ ಸಭೆಯಲ್ಲಿ ಮೌಖಿಕವಾಗಿ ಹಾಗೂ ಸಾರ್ವಜನಿಕವಾಗಿ ದೂರು ನೀಡಬಹುದೆಂದು ತಿಳಿಸಿದರು. ವರದಿ S Puttaswamy Honnur, news 26 Kannada, Chamarajanagar.
ಯೋಜನೆಯ ವಿವಿಧ ಹಂತದ ಅನುಷ್ಠಾನ ದಿನಾಂಕ 1-4-2023ರಿಂದ 31-3-2024ರವರೆಗಿನ ಕಾಮಗಾರಿ ನಿರ್ವಹಣೆ ಮತ್ತು ಸೂಕ್ತ ದಾಖಲಾತಿಗಳನ್ನು ಸಾಮಾಜಿಕ ಪರಿಶೋಧನೆ ಗ್ರಾಮ ಸಭೆಯಲ್ಲಿ ಮಂಡಿಸಿ ಯೋಜನೆಯಡಿ ಪಾರದರ್ಶಕತೆ, ಉತ್ತರದಾಯಿತ್ವ ಮತ್ತು ಜನರ ಸಹಭಾಗಿತ್ವವನ್ನು ಕಾಪಾಡಬೇಕಾಗಿರುತ್ತದೆ. ಹೊನ್ನೂರು ಗ್ರಾಮ ಪಂಚಾಯತ್ ವ್ಯಾಪ್ತಿಯಲ್ಲಿ ನಡೆದಂತಹ ಕಾಮಗಾರಿಗಳಿಗೆ ಸಾಮಾಜಿಕ ಪರಿಶೋಧನೆಯಲ್ಲಿ ಕಡತ ಕಾಮಗಾರಿ ಭೌತಿಕ ಪರಿಶೀಲನೆ ದಿನಾಂಕ 20.
ಸಲ್ಲಿಸಿದಾಗ ಸಂದರ್ಭದಲ್ಲಿ ಕ್ರಿಯೋಜನ ತಯಾರು ಮಾಡಿ, ಆ ಕ್ರಿಯೋಜನೆ ಆದಮೇಲೆ ಸಾಮಾನ್ಯ ಸಭೆಯಲ್ಲಿ ತದನಂತರ ಬಂದ ಮೇಲೆ ನೀವು ಕಾಮಗಾರಿಯನ್ನು ಶುರು ಮಾಡಬೇಕು. ಕಾಮಗಾರಿ ಶುರು ಮಾಡಬೇಕು ಅಂತ ಸಂದರ್ಭದಲ್ಲಿ ದಯವಿಟ್ಟು ಗ್ರಾಮ ಪಂಚಾಯತಿಗೆ ಬಂದು ಒಂದ್ಸಲ ಭೇಟಿ ಮಾಡಿ. ಭೇಟಿ ಮಾಡುವಾಗ ಹೇಳಿ, ಸರ್ ನಾನು ಇಂಥ ಕಾಮಗಾರಿಯನ್ನು ಶುರು ಮಾಡ್ತಾ ಇದ್ದೀನಿ, ಅಪ್ರೂವಲ್ ಆಗಿದೆ, ಕೆಲಸವನ್ನು ನಾನು ಮಾಡ್ತಾ ಇದ್ದೀನಿ, ಇಂಥ ಗ್ರಾಮ ಪಂಚಾಯತಿಯಿಂದ ಇಂಥವ್ರು ನಾನು ವರ್ಕ್ನ ಮಾಡ್ತಾ ಇದ್ದೀನಿ ಅಂತೇಳಿ ನೇಮ್ ಬೋರ್ಡ್ ಹಾಕಿದ್ಮೇಲೆ ನಿಮ್ಮ ಗ್ರಾಮ ಪಂಚಾಯತ್ ಸಂಬಂಧಪಟ್ಟಂಥ BFT ಏನಿರ್ತಾರೆ, ಆ BFT ಬಂದು ಫಸ್ಟು ಖಾಲಿ ಜಾಗನ ಫೋಟೋವನ್ನು ತೆಗಿತಾರೆ. ನಂತರ ಕೆಲಸ ಮಾಡುವಾಗ ಒಂದು ಫೋಟೋ ತೆಗಿತಾರೆ, ಕೆಲಸ ಆದ್ಮೇಲೆ ಒಂದು ಫೋಟೋ ತೆಗಿತಾರೆ. ಮೂರು ಹಂತದ ಫೋಟೋನ ಅವರು GPS ಮಾಡೋದೇ ನಿಮಗೆ ಅಮೌಂಟ್ ಬರೋಕ್ಕೆ ಸಾಧ್ಯ ಆಗೋದು. ಫಸ್ಟ್ GPS ತೆಗೆದ ಮೇಲೇ ನಿಮಗೆ NMRನ ಜನ್ರೇಟ್ ಆಗುತ್ತೆ, ಅಲ್ಲಿ ತನಕ ಆಗಲ್ಲ. ಸೆಕೆಂಡ್ NMR ಏನಪ್ಪ ಅಂದರೆ GPS ಹೇಳಿದ್ರೆ ಅದು ನಿಮ್ಮದು ಆನ್ ಗೋಯಿಂಗ್ ಅನ್ನು ಏನು ವರ್ಕ್ ಇರುತ್ತೆ, ಆ ವರ್ಕ್ ಕೂಡ ಕೆಲಸ ಮಾಡುವಂಥ ಸಂದರ್ಭದಲ್ಲಿ GPS ಮಾಡಿ. ಕಳೆದ ವರ್ಷ ಕೂಡ ಏನು ಗ್ರಾಮ ಸಭೆ ಕೂಡ ಆಗಿತ್ತು, ಆ ಬೇಕು ನಾನು ಓದಿ ಮಾಹಿತಿ ತಿಳಿಸ್ಕೊಡ್ತೀನಿ. 29-11-2023ನೇ ತಾರೀಕು ಕೂಡ ಇದೇ ಒಂದು ಸಾಮಾಜಿಕ ಪರಿಶೋಧನಾ ಗ್ರಾಮ ಸಭೆ ಕೂಡ ಆಗಿದೆ. ಈ ಒಂದು ಗ್ರಾಮ ಪಂಚಾಯತಿ ಕಾಮಗಾರಿಗೆ ಟ್ಯಾಕ್ಸ್ ಕಟ್ಟಿಲ್ಲ ಅಂತ ಇದೆ. ಇಲ್ಲಿ ಎಷ್ಟು 17,666 ರೂಪಾಯಿ ಟ್ಯಾಕ್ಸ್ ಕಟ್ಟಬೇಕಿತ್ತು ಹೋದ ಸಲ. ಸರ್ ಅದೇನು ಟ್ಯಾಕ್ಸ್ ಕಟ್ಟಿಲ್ಲ ಸರ್, ಹೇಳ್ತೀನಿ ಗೊತ್ತಿಲ್ಲ ಅಂತೇಳಿ ಸಾಮಾಜಿಕ ಪರಿಶೋಧನೆ ವರದಿ ಇದೆ. ಅದೇನು ಸರ್?
ನೋಡಲ್ ಅಧಿಕಾರಿಗಳು, ಅರಣ್ಯ.
ಅಂತ ಸೋಷಿಯಲ್ ಫಾರೆಸ್ಟ್ರಿ ರೇಂಜಿಗೆ ಈಗ ಹೊಸ ಬಂದಿದೆ.
ಅಧಿಕಾರಿ. ಹಾ, ಆಮೇಲೆ ಮಾಡು.
ಈಗ ನೋಡಲ್ ಆಫೀಸರ್ ಆಗಿ ಈ ಪಂಚಾಯತಿ ಸೆಲೆಕ್ಷನ್ ಆಗಿದ್ದೀವಿ. ಈಗ ಹೊಸ ವರ್ಕು ಯಾವ್ದಿದೆ, ಯಾರ್ಯಾರು ಕೈ ಬಿಟ್ಟೋಗಿದೆ, ಕೊಟ್ಟಿಗೆ ಆಗ್ಬೋದು, ನೀರಿನ ಒಂದು ಇದಾಗ್ಬೋದು, ಚರಂಡಿ, ರೋಡ್ ಯಾವ್ದಿದೆ ಅದು ನೀವು ರೈಟಿಂಗ್ ಅಲ್ಲಿ ಕೊಡಿ, ಎಲ್ಲಿಂದ ಎಲ್ಲಿಗೆ ಯಾವ್ದು ವರ್ಕು ಅಂತ. ಅದನ್ನ ಪಂಚಾಯತಿಗೆ ಸೇರಿಸ್ತಾರೆ. ಸೇರ್ಸ್ಬಿಟ್ಟು ಅದನ್ನ ಕ್ರಿಯೋಜನೆ ಸೇರಿಸ್ತಾರೆ. ಕ್ರಿಯೋಜನೆ ಸೇರಿಸ್ತಾನೆ ಏನು ಮಾಡಕ್ ಆಗೋದಿಲ್ಲ, ಆಯ್ತಾ? ಯಾಕಂದ್ರೆ ಮೊದಲೆಲ್ಲ ಫಸ್ಟ್ ಮಾಡ್ಬಿಟ್ಟಮ್ಮ ಕೊಡ್ತಿದ್ರು. ಆದ್ರೆ ಈಗ ಹೆಸರು ಕೊಟ್ಟು ಕ್ರಿಯೋಜನೆ ಸ್ಯಾಂಕ್ಷನ್ ಆದ್ಮೇಲೆ ಅದಾಗೋದು, ಎಷ್ಟು ಅಮೌಂಟ್ ಆಗುತ್ತೆ ಅಂತ ಅವ್ರು ಹಾಕ್ತಾರೆ. ಆಮೇಲೆ ಪ್ರೊಸೀಜರ್ ಹೆಂಗಿದೆ ಅಂದ್ರೆ, ಪ್ರತಿಯೊಂದು ಈಗ NMR ಎಲ್ಲ ಮಾಡ್ಬೇಕಾದ್ರೆ ಫಸ್ಟು NMR ಯಾರು ಮಾಡ್ತಿರ್ಲಿಲ್ಲ.
ಯಾರ್ಯಾರು ಹೆಂಗ್ ಕೊಡ್ತಾರ ಎಲ್ಲ.
ಈಗ ಹೊಸ ಆಪ್ ಬಂದಿರೋದ್ರಿಂದ ಪ್ರತಿ ದಿನ ಅದನ್ನ ಫೋಟೋಸ್ ಮಾಡ್ಬೇಕಾಗತ್ತೆ. ಅದರಿಂದ ಅದೇನಿದೆ ಪ್ರೊಸೀಜರ್ ಹತ್ರ ಫಾಲೋ ಮಾಡ್ಕೊಂಡ್ರೆ ನಿಮ್ಗೆ NMR ಇಲ್ಲೇ ಬಿಲ್ ಕೊಟ್ಟು ಇಲ್ಲೇ ನಿಮ್ಗೆ ಪೇಮೆಂಟ್ ಮಾಡ್ಕೊಡ್ತಾರೆ. ಪೇಮೆಂಟ್ ಲೇಟ್ ಆಯ್ತು ಅಂದ್ರೆ ಸರ್ಕಾರದಿಂದ ಅನುದಾನ ಬಂದಿರೋದಿಲ್ಲ, ಅದಕ್ಕೋಸ್ಕರ ಯಾರು ಏನೋ ಇದು ಮಾಡೋಕ್ಕಾಗೋದಿಲ್ಲ. ಅನುದಾನ ಬಂದ ತಕ್ಷಣ ಪೇಮೆಂಟ್.
ಇದಾಗಿತ್ತು ಲೇಟೆಸ್ಟ್ ಅಪ್ಡೇಟ್ಸ್. ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ ನ್ಯೂಸ್ 26 ಕನ್ನಡ. ನಾವು ನಿಮ್ಮೊಂದಿಗೆ.